ರಾಜಕಾರಣಿಗಳ ಖಾಸಗಿ ಶಾಲೆಯ ಪ್ರೀತಿಗೆ ಸರ್ಕಾರಿ ಶಾಲೆಯ ಅವನತಿ. ಯಲ್ಕೊಟ್ಟಿಗೆ ಶಾಲೆಯ ರಜತ ಮಹೋತ್ಸವದಲ್ಲಿ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಆನಂದು ಗಾಂವ್ಕರ್ ವಾಗ್ದಾಳಿ ನಡೆಸಿದರು. ಹಳ್ಳಿಯಿಂದ ದಿಲ್ಲಿಯವರೆಗೆ, ನರ್ಸರಿಯಿಂದ ಮೆಡಿಕಲ್, ಎಂಜಿನಿಯರ್ ಕಾಲೇಜಿನ ತನಕ ಈ ದೇಶ ಮತ್ತು ರಾಜ್ಯವನ್ನು ಆಳುವ ರಾಜಕಾರಣಿಗಳ ಖಾಸಗಿ ಶಾಲಾ ಕಾಲೇಜುಗಳಿವೆ. ತಮ್ಮ ಖಾಸಗಿ ಶಾಲೆಯ ಉದ್ಧಾರಕ್ಕಾಗಿ ಅವರು ಸರ್ಕಾರಿ ಶಾಲೆಯ ಅವನತಿಗೆ ಕಾರಣರಾಗಿದ್ದಾರೆ ಎಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಆನಂದು ಗಾಂವ್ಕರ್ ಆರೋಪಿಸಿದರು. ಹೊನ್ನಾವರ ತಾಲೂಕಿನ ಯಲ್ಕೊಟ್ಗೆಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ರಜತ ಮಹೋತ್ಸವದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಖಾಸಗಿ ಶಾಲೆಯನ್ನು ನಡೆಸುತ್ತಿರುವ ರಾಜಕಾರಣಿಗಳಿಗೆ ಸರ್ಕಾರಿ ಶಾಲೆ ಮತ್ತು ಬಡವರು ಉದ್ಧಾರ ಆಗಬೇಕು ಎಂಬ ಉದ್ದೇಶ ಇಲ್ಲವೇ ಇಲ್ಲ. ಕೇವಲ ಭಾಷಣ ಮಾಡುತ್ತಾರೆ ವಿನಃ ಆಚರಣೆಗೆ ತರುವವರು ಯಾರೂ ಇಲ್ಲ. ಇಂಥವರಿಂದ ಸರ್ಕಾರಿ ಶಾಲೆಗಳು ಉದ್ಧಾರವಾಗುವ ಕಾನೂನು ರೂಪಿಸಲು ಸಾಧ್ಯವಿದೆಯೇ? ಸರ್ಕಾರಿ ಶಾಲೆ ಉದ್ಧಾರ ಮಾಡುತ್ತೇನೆ ಎಂದು ಕೆಲವರು ಕೇವಲ ಕಾಟಾಚಾರಕ್ಕೆ ಹೇಳುತ್ತಾರೆ. ಇವರು ಸರ್ಕಾರಿ ಶಾಲೆಗಳಿಗೆ ರೂಪಿಸುವ ಯೋಜನೆ ಹೊಳೆಯಲ್ಲಿ ಹುಣಸೆಕಾಯಿ ತೊಳೆದಂತೆ ವ್ಯರ್ಥವಾಗುತ್ತಿದೆ. ಇಂದು ಸರ್ಕಾರಿ ಶಾಲೆಗಳು ಮಕ್ಕಳ ಕೊರತೆಯಿಂದ ಅವನತಿಯ ಅಂಚಿನಲ್ಲಿರಲು ಅವರ ಸ್ವಾರ್ಥವೇ ಕಾರಣ. ಎಲ್ಲಿಯವರೆಗೆ ರಾಜಕಾರಣಿಗಳ ಮಾಲೀಕತ್ವದ ಖಾಸಗಿ ಶಾಲೆಗಳು ಉಳಿಯುತ್ತದೆಯೋ ಅಲ್ಲಿಯವರೆಗೆ ಸರ್ಕಾರಿ ಶಾಲೆಗಳು ಉದ್ಧಾರ ಆಗುವುದಿಲ್ಲ ಎಂದರು.
ಸರ್ಕಾರಿ ಶಾಲೆ ಉದ್ಧಾರ ಆಗ್ತದೆ. ಎಲ್ಲಿವರೆಗೆ ಅವ್ರ ಶಾಲೆ ಉಳಿತದೆಯೋ ಅಲ್ಲಿವರೆಗೆ ಸರ್ಕಾರಿ ಶಾಲೆ ಯಾವ ಕಾರಣಕ್ಕೂ ಉದ್ಧಾರ ಆಗುದಿಲ್ಲ. ಯಾಕೆ ಕೇಳಿದ್ರೆ ಯೋಜನೆಯನ್ನ ತರುವವರು ಅವರಲ್ವ ಸರ್, ನಾವು ತರುವವರ ಯೋಜನೆಯನ್ನ. ಸರ್ಕಾರದಲ್ಲಿ ಏನು ಕೇಳಿದ್ರೆ ಎಲ್ಲವರು ಯಾರು ಬೇಕಾದ್ರೂ ವಿಚಾರಿಸ್ತಾ ಹೋಗಿ, ನಮ್ಮಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕಡಿಮೆ, ನೀವು ಮೇಲ್ಗಡೆ ಹೋದಾಗೆ ಏನು ಕೇಳಿದ್ರೆ ನರ್ಸರಿ ಸ್ಕೂಲಿಂದ ಡಿಪ್ಲೊಮೊ, ಇಂಜಿನಿಯರ್, ಮೆಡಿಕಲ್ ಕಾಲೇಜ್ ಎಲ್ಲ ಇದ್ದಿದ್ದು ಯಾರ್ದು ಕೇಳಿದ್ರೆ ಈ ದೇಶವನ್ನ, ಈ ರಾಜ್ಯವನ್ನ ಇಲ್ಲಿಂದ ಹಿಂದೆವರೆಗೆ ಆಳದಂಥವ್ರದ್ದೇ ಇದೆ ಹೊರತಾಗಿ ಮತ್ತೆ ಸಾಮಾನ್ಯ ಯಾರ್ದೂ ಇಲ್ಲ. ಅವರು ಕಾನೂನು ಮಾಡ್ತಾರೆ, ಸರ್ಕಾರಿ ಶಾಲೆ ಉದ್ಧಾರ ಕಾನೂನು ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಇವೆಲ್ಲ ಕಾಟಾಚಾರಕ್ಕೆ ಅವ್ರು ಮಾಡೋದು, ಇವಾಗ ಕಾಟಾಚಾರಕ್ಕೆ. ಯಾರು ಬೇಕಾದ್ರೂ ಹೇಳಿ, ನನ್ನ ಮುಂದೆ ಬಂದು ನಿಂತ್ಕೊಳ್ಳಿ ಎಷ್ಟು ಜನ ಹೇಳ್ತೀನಿ, ನೀವೇನು ಉದ್ಧಾರ ಮಾಡಿದ್ರೆ ಹೇಳ್ತೀನಿ. ಎಲ್ಲ ಕಾಟಾಚಾರ. ಸರ್ಕಾರಿ ಶಾಲೆ ಅವ್ರಿಗೆ ಉದ್ಧಾರ ಆಗಬಾರ್ದು. ಈ ಹೆಚ್ಚುವರಿ ಯೋಜನೆ, ಮತ್ತೊಂದು 2 ಜನ ಶಿಕ್ಷಣ ಶಾಲೆ ಮಾಡಬೇಕು, 3 ಜನ ಮಾಡಬೇಕು, ಎಲ್ಲ ಯೋಜನೆಗಳು ನಿಶ್ಚಯ ಅಂದ್ರೆ ಕೇಳಿದ್ರೆ ಸುಮ್ಮನೆ ಹೊಳೆಯಲ್ಲಿ ಹುಣಸೆಕಾಯಿ ತೊಳೆದಾಗಿವೆಲ್ಲ. ದೇವರನ್ನ ಹೇಳ್ತೀನಿ, ನಾವು ಬರ್ಬೇಕಾದ್ರೆ DDP madam ನಾವು ಮಾತಾಡ್ತಾ ಬಂದ್ವಿ, ನಾವು ಕಲಿಯುವಾಗ ಶಾಲೆ ಹೇಗಿತ್ತು ಅಂದ್ಕೊಂಡು. ಸರ್, ನಾವು ಕಲಿಯುವಾಗ ಶಾಲೆ ಹೇಗಿತ್ತು ಕೇಳಿದ್ರೆ ಗಂಡ ಹೆಂಡತಿ ಒಂದೇ ಶಾಲೆಯಲ್ಲಿ ಉಳಿತಿದ್ರು, ಮಕ್ಕಳನ್ನು ಒಟ್ಟಿಗೆ ಕರ್ಕೊಂಡು ಬರ್ತಿದ್ರು, ಮಕ್ಕಳನ್ನು ಒಟ್ಟಿಗೆ ಕರ್ಕೊಂಡು ಹೋಗ್ತಿದ್ರು. ಎಲ್ಲ ಹಿಂದಿನವರು ಎಲ್ಲ ಶಿಕ್ಷಕರು ಸಾಮಾನ್ಯ ಹಾಗೆ. ಈಗ ಹಾಗಲ್ಲ, ಗಂಡ ಮೇದ್ನಿಲಿ, ಹೆಂಡತಿಯಲ್ಲಿ ಕೇಳಿದ್ರೆ ಇಲ್ಲಿ ಅದು ನಮ್ದು ಕುಮಟಾದಲ್ಲಿ ಅದು ಯಾವುದು ಇಲ್ಲಿ ಮೇದ್ನಿ ಮೈ ಮೇಲೆ ಗಂಡ ಇಲ್ಲಿ ಈಗಲೂ ಇದ್ದಾರೆ, ಇಲ್ಲಿ ಮೈ ಮೇಲೆ ಹೆಂಡತಿ ಇದ್ದಾರೆ, ಗಂಡ ಮೇದ್ನಿಲಿ ಇದ್ದಾರೆ. ಮಕ್ಕಳನ್ನು ಎಲ್ಲಿ ಹಾಕ್ಬೇಕು? ಹೊಳೆಯಲ್ಲಿ ಹಾಕ್ಬೇಕಾ? ಆವಾಗ ಏನ್ ಮಾಡಿದ್ರು ಕೇಳಿದ್ರೆ ಈ ಸ್ಕೂಲ್ ಹೋಗೋದ್ರು ಮತ್ತೆ ಸರ್ಕಾರಿ, ಸರ್ ನಿಜವಾಗ್ಲೂ ಹೇಳ್ತೀನಿ, ಯಾರು ಸರ್ಕಾರಿ ನೌಕರರು ಇದ್ದಾರೆ ಅವರಿಗೆ ಸರ್ಕಾರದ ಯಾವ ಸೌಲಭ್ಯಗಳು ಇಲ್ಲ.
ಸರ್ಕಾರಿ ನೌಕರಿ ಯಾರಿಲ್ಲ ಅವರು ಸರ್ಕಾರಿ ಶಾಲೆಯಲ್ಲಿ ಕಲ್ತ್ರೆ ಅವರಿಗೆ ಸರ್ಕಾರದ ಎಲ್ಲ ಸೌಲಭ್ಯಗಳು ಸಿಗ್ತವೆ. ನನ್ನ ಮಗಳು ಸರ್ಕಾರಿ ಶಾಲೆಯಲ್ಲೇ ಕಲ್ತವಳು. ಆದರೂ ನಾನು ಹೇಳ್ತೀನಿ, ನಾನು ನನ್ನ ಗಂಡ ಹೆಂಡತಿ ಇಬ್ಬರು ನೌಕರಿ ಆದ್ರಿಂದ 8 ಲಕ್ಷದಕ್ಕಿಂತ ಉತ್ಪನ್ನ ಹೆಚ್ಚಾದ್ರಿಂದ ನಮ್ಮ ಗ್ರಾಮೀಣ ಇಲ್ಲ, ಜಾತಿ ಇಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ. ಅವಾಗ ಏನಾಗ್ತದೆ ಕೇಳಿದ್ರೆ, ನಮ್ಗೆ ಯಾವ ಸೌಲಭ್ಯಗಳು ಇಲ್ಲಲ್ಲ, ನಾವೆಲ್ಲ ಹಾಕಬೇಕು? ಎಲ್ಲರೂ ಒಂದ್ ಕಡೆ ಹಾಕಿಡುವ, ಒಂದು ಮನೆಗೆ ಬಂದು ನಾವು ಇಲ್ಲಿಂದ ಅಲ್ಲಿ ಮನೆಗೆ ಹೋಗುವವರೆಗೆ ಮಕ್ಕಳು ಬಂದು ಮುಟ್ತಾರಲ್ಲ, ಅವಾಗ ಸರಿಯಾಗಿ ಇರ್ಲಿ ಅನ್ಕೊಂಡು ಒಂದು ಸುಖಕ್ಕೆ ಮಾಡ್ಕಿಡ್ತಂತೆ. ಯೋಜನೆ ಇದನ್ನು ಮಾಡುವವರು ಯಾರು? ನೀವು ಸರ್ಕಾರವನ್ನು ಆಡಳಿತ ಮಾಡುವವರು. ಅದು ಯಾವ ಸರ್ಕಾರನ ದಯವಿಟ್ಟು ಯಾರು, ನಾನು ಯಾವ ಸರ್ಕಾರದ ಪರ ವಿರೋಧಿ ಅಲ್ಲ. ನಮ್ಮನ್ನ ಆಳುವ ಸರ್ಕಾರ ಅದು ಸರಿಯಾಗಿ ಕಾನೂನು ಮಾಡಿದ್ರೆ, ಗಂಡ ಹೆಂಡತಿ ಅಟ್ಲೀಸ್ಟ್ 1 ಕಿಲೋಮೀಟರ್ ಒಳಗಿದ್ರೆ ಅವರು ಏನ್ ಮಾಡ್ತಾರೆ, ಹತ್ತಿರದಲ್ಲಿ ಯಾವ ಶಾಲೆ ಅಂತ ಕರ್ಕೊಂಡು ಹೋಗ್ತಾರೆ. ಇದು ಮಾಡ್ತಾರಿಯಾ? ಇಲ್ಲ. ಈ 108 ನಿಯಮಗಳಿಂದ ಹಿಂದೆ ಹಾಗೆ ಇತ್ತು. ಇವತ್ತೆಲ್ಲ ನಿಯಮಗಳನ್ನು ಏನ್ ಮಾಡಿದ್ರೆ ಛಿದ್ರ ಛಿದ್ರ ಮಾಡಿ, ಯಾಕೆಂದ್ರೆ ಅವರ ಸಂಸ್ಥೆ ನಡಿಬೇಕನ್ನೋ ಒಂದೇ ಉದ್ದೇಶ. ಇದು ನಾನು ನೋಡಿದ್ದು, ಇದು ಮೊದಲೆಲ್ಲ ಇಲ್ಲ ಆಗಿತ್ತು ಇವೆಲ್ಲ, ಈಗ ಶುರು ಮಾಡ್ಕೊಂಡಿದ್ರು ಇವೆಲ್ಲ. ಶಾಲೆ ಕಾಟಾಚಾರಕ್ಕೆ ಒಂದು ಶಾಲೆ ಮಾಡ್ತಾರೆ, ಅಲ್ಲಿ ಒಂದು ಕಟ್ಟಡ ನಡೀತದೆ, ಅದೊಂದು ವರ್ಕ್ ನಡೀತದೆ, ಅದೊಂದು ಲಾಭ ಆಗ್ತದೆ. ಇದೇ ಯೋಜನೆ ಇದು. ಈ ಯೋಜನೆಯಿಂದ ಏನಾಗಿದೆ ಕೇಳಿದ್ರೆ, ದೇವರಾಣೆ ಹೇಳ್ತೀನಿ, ಸರ್ಕಾರಿ ಶಾಲೆ ಅವನತಿ ಹೋಗ್ತದೆ. ಸರ್ಕಾರಿ ಶಾಲೆ ಟೀಚರ್ಸ್ ಕಲೋರು ಯಾರು ಹೆಡ್ರಲ್ಲ, ಖಾಸಗಿ ಶಾಲೆಯಲ್ಲಿ ಕಲ್ಸೋಕ್ಕಿಂತ ಬಹಳ ಉತ್ತಮ ಇದ್ದಾರೆ. ಇವತ್ತಿನ GPT ಶಿಕ್ಷಕರಲ್ಲಿ ನೋಡಿದ್ರೆ ಸರ್, ರ್ಯಾಂಕ್ ಸ್ಟೂಡೆಂಟ್ಸ್ ಅವರೆಲ್ಲ. ಖಾಸಗಿ ಸ್ಕೂಲಲ್ಲಿ ರ್ಯಾಂಕ್ ಸ್ಟೂಡೆಂಟ್ಸ್ ಇಲ್ಲ. ಜಸ್ಟ್ ಪಾಸ್ ಹೋಗಿ ಅವ್ರು ಮಾರ್ಕ್ಸ್ ಕಾರ್ಡ್ ತಗೊಂಡ್ ಬನ್ನಿ ಸರ್. ಇವತ್ತು ನಾನು ಎಷ್ಟು ಕೇಳಿದ್ರೆ, ನನಗೆ ಇವತ್ತು 58 ಮಾರ್ಕ್ಸ್ ಕಾರ್ಡ್ ಕೊಡ್ತೀನಿ. ನಾನು ಆವಾಗ ಫಸ್ಟ್ ಕ್ಲಾಸು, TCHL rank 88%. ಇವತ್ತು ಮಾಡ್ಲಿ, ಖಾಸಗಿ ಸ್ಕೂಲಲ್ಲಿ ಇದ್ದು ತಗೊಂಡ್ ಬರೀ ಮಾರ್ಕ್ಸ್ ಕಾರ್ಡ್ ಅಂತ. ಇಲ್ಲ ಮಾರ್ಕ್ಸ್ ಕಾರ್ಡ್. ಯಾಕೆ ಹೇಳ್ತೀನಿ ಕೇಳಿದ್ರೆ ಸರ್, ಸರ್ಕಾರನೇ ಇದ್ರ ಯೋಜನೆಯನ್ನ ನಿಷ್ಫಲ ಮಾಡ್ತಾ ಇದೆ. ಸರ್ಕಾರಕ್ಕೆ ಆ ಯೋಜನೆಗಳೇ ಇಲ್ಲ. ಬಡವರು ಉದ್ಧಾರ ಆಗ್ಬೇಕು ಅನ್ನುವಂಥ ದೇವರಣೆ ಇಲ್ಲ. ಇದು ಮಾತ್ರ ಓಪನ್ ಆಗಿ ಹೇಳ್ತೀನಿ. ಇನ್ನೊಂದು ನಮ್ಮ ಕ್ಯಾಂಪ್ಕೋ ಅವ್ರು ಹೇಳಿದ್ರು, ಸರ್ ನಿಮ್ಮ ಯೋಜನೆನೂ ನಮ್ಮ ಯೋಜನೆಯ, ಇದು ನಮ್ಮ DDP ಹತ್ರ ಮಾಡ್ಲಿಕ್ಕೆ ಆದಲ್ಲ ಸರ್. ಇದು ಅಲ್ಲಿ ಮುಖ್ಯಮಂತ್ರಿ ಕೂತ್ಕೊಳ್ತಾರಲ್ಲ ಅವರು ಒಂದು ಆದೇಶ ಮಾಡಬೇಕು, ರಾಜ್ಯಪಾಲರಿಂದ ಹಿಡಿದು, ರಾಜ್ಯಪಾಲರು ಈ ರಾಜ್ಯದ ಹೆಡ್ ರಾಜ್ಯಪಾಲರಿಂದ ಹಿಡಿದು ಅಪ್ ಟು ಗ್ರಾಮ ಪಂಚಾಯತದ ಸದಸ್ಯರವರೆಗೆ, ಅಲ್ಲಿಂದ ಮೇಲೆ ಟಾಪ್ 1 ನೌಕರಿದಾರಲ್ಲ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಅಲ್ಲಿಂದ ಲಾಸ್ಟ್ ಅಟೆಂಡ್ ಪ್ಯೂನ್ ರವರೆಗೆ, ಅಟೆಂಡರ್ ವರೆಗೆ ಮೊದಲು ಕಾನೂನು ಮಾಡ್ಲಿ, ಸರ್ಕಾರಿ ಶಾಲೆಗೆ ಸೇರಿಸಬೇಕೆಂದು ಮಾಡ್ಲಿ ನೋಡೋಣ, ಸರ್ಕಾರಿ ಶಾಲೆ ಉದ್ಧಾರ ಆಗ್ತದೆ, ನಿಜವಾಗ್ಲೂ ಉದ್ಧಾರ ಆಗ್ತದೆ. ಇದನ್ನು ಮಾಡೋದಿಲ್ಲ ಅಂದ್ರೆ ನಾನು ಹೇಳಿದ್ದೇನು ಕೇಳಿದ್ರೆ, ದಯವಿಟ್ಟು ನಿಮ್ಮ ವಿರೋಧವಾಗಲ್ಲ ಸರ್, ನಾವೆಲ್ಲ ಭಾಷಣ ಮಾಡ್ತೀವಿ ಸರ್, ಆದ್ರೆ ಆಚರಣೆಯಲ್ಲಿ ತರಲಿಕ್ಕೆ ನಮ್ಮ ಕಷ್ಟ ಆಗ್ತದೆ. ಆದ್ರಿಂದ ಶಾಲೆನೂ ಸಹ ಅದೇ ರೀತಿ, ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ, ನಿಮ್ಮ ವಿರೋಧಿಯಾಗಿ ಮಾತಾಡೋದಲ್ಲ ಸರ್. ನೋವು ನಮಗಿದೆ ಸರ್, ನಿಮಗಿಂತ ಹೆಚ್ಚು ನಮಗೂ ಇದೆ ನೋವು ಸರ್. ನಾವು ಪಾಠ ಮಾಡ್ತೀವಿ ಸರ್, 5 ಮಕ್ಕಳಿಗೆ 3 ಮಕ್ಕಳಿಗೆ ಕುಳಿಸ್ಕೊಂಡು ಪಾಠ ಮಾಡ್ಲಿಕ್ಕೆ ಎಷ್ಟು ಕಷ್ಟ ಆಗ್ತದೆ ಸರ್ ನಮ್ಗೆ ಗೊತ್ತಿದೆ ಸರ್.
50 ಮಕ್ಕಳಿದ್ರೆ ಪಾಠ ಮಾಡುವಂಥ ಸಿಸ್ಟಮೇ ಚೇಂಜ್ ಆಗ್ತದೆ ಸರ್. 100 ಇದ್ರೆ ಚೇಂಜಸ್ ಆಗ್ತದೆ. ಎರಡು ಜನ ಇದ್ದುಕೊಂಡು ಇಲ್ಲಿಗೆ ಎಷ್ಟು ಕಷ್ಟ ಆಗ್ತದೆ ಅವ್ರಿಗೆ ಮಾತ್ರ ಗೊತ್ತಿದೆ ಸರ್. ನಮ್ಮ ಆ ಕಷ್ಟದಲ್ಲಿ ಬೆಂದವರು ನೊಂದವರು ಸರ್ ಶಿಕ್ಷಕರು. ನಿಜವಾಗ್ಲೂ ಹೇಳಿದ್ರೆ ನೋವಿದೆ. ತಪ್ಪಾಗಿ ದಯವಿಟ್ಟು ಯಾರೂ ತಪ್ಪು ತಿಳ್ಕೊಳ್ಳದೆ, ಯಾಕಂದ್ರೆ ಇಂಥ ಒಂದು ಕಾರ್ಯಕ್ರಮ ಒಳ್ಳೆಯದಾಗಿದೆ. ಒಂದು ಕಾರ್ಯಕ್ರಮ, ಯಾಕಂದ್ರೆ ನಮಗೂ ಕಷ್ಟದಲ್ಲಿ ಇದ್ದೀನಿ ನಾನು.